ಐದು ವರ್ಷ ಸಿದ್ದರಾಮಯ್ಯ ಸಿಎಂ ಆಗಿರುತ್ತಾರೆ ಎಂದು ಸಿಎಂ ಪುತ್ರ yatindra ಹೇಳಿಕೆ ವಿಚಾರ. ಈ ಕುರಿತು ಯತೀಂದ್ರರನ್ನೇ ಕೇಳಿ ಎಂದ ಸಚಿವ ರಾಮಲಿಂಗಾರೆಡ್ಡಿ, ಯಾವುದೇ ವಿಚಾರ ಸಿಎಂ ಕುರ್ಚಿ ವಿಚಾರ ಕುರಿತು ಯಾರೂ ಮಾತನಾಡಬಾರದು ಎಂದು ಸಿಎಂ ಡಿಸಿಎಂ ಹೇಳಿದ್ದಾರೆ. ಆದರೂ ಮಾತನಾಡಿದ್ದಾರೆ. ಎಲ್ಲವನ್ನೂ ಹೈಕಮಾಂಡ್ ನಿರ್ಧಾರ ಮಾಡುತ್ತದೆ. ಸಿಎಂ ಪುತ್ರ ಎಂಬ ಕಾರಣಕ್ಕೆ ಕ್ರಮ ಇಲ್ಲವೇ ಎಂಬ ಪ್ರಶ್ನೆಗೆ ಮಾರ್ಮಿಕವಾಗಿ ಉತ್ತರ, ಯಾರು ಮಾತನಾಡುತ್ತಾರೋ ಅವರೇ ಅರ್ಥ ಮಾಡಿಕೊಳ್ಳಬೇಕು. ಪರೋಕ್ಷವಾಗಿ ಸಿಎಂ ಪುತ್ರ ಯತೀಂದ್ರಗೆ ಬುದ್ಧಿಮಾತು ಹೇಳಿದ ಸಚಿವ Ramalinga Reddy. Karnataka fast news, Belagavi.
C M ಅಂತ ನಿನ್ನೆ ಹೇಳಿಕೆ ನೀಡಿದ್ದಾರೆ.
ನಾನು ನೋಡಿದೆ ಈಗ ಅಲ್ಲಿ ಒಳಗಡೆ ಕೂತಿದ್ದಾಗ ಟಿ ವಿನಲ್ಲಿ ಬರ್ತಾ ಇತ್ತಪ್ಪ. ಇನ್ನೇನು yatindra ಅವರು ಬರ್ತಾರಲ್ಲ, ವಿಧಾನ ಪರಿಷತ್ ಸದಸ್ಯರಲ್ವಾ, ನೀವು ಅವ್ರನ್ನೇ ಕೇಳ್ಕೊಳ್ಳಿ.
ಅಲ್ಲ ಸರ್, ಅಲ್ಲ ಮುಂದುವರಿತಾರ ಅಂತ ಸಿ ಎಂ.
ಈಗ ಮಾಧ್ಯಮಗಳ ಮುಂದೆ ಯಾವ ರಾಜಕೀಯನೂ ಮಾತಾಡಬಾರ್ದು ಅಂತೇಳಿ ಸ್ವತಃ C M A D C M ಅವರೇ ಹೇಳಿದ್ದಾರೆ. ಆದ್ದರಿಂದ ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ.
ಅಲ್ಲ ಸರ್, ಈ ವಿಚಾರದ ಬಗ್ಗೆ
ಅದೆಲ್ಲ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅವ್ರು ನೋಡ್ಕೊಳ್ತಾರೆ ಬಿಡಿ. ನಾವ್ಯಾಕೆ
ಅಲ್ಲಲ್ಲ, ಎಲ್ಲದಕ್ಕೂ ಹೈಕಮಾಂಡ್ ಹೈಕಮಾಂಡ್ ಅಂತ ಹೇಳ್ತೀರಿ. ಇಲ್ಲಿ ಈ ತರ ಮಾತಾಡೋದ್ರಿಂದ ನಿಮ್ಮ ಕಾನೂನು ಮುರಿದಂಗ ಆಗಲ್ವಾ?
ಸಿ ಎಂ ಪುತ್ರ ಆಗಿರೋದ್ರಿಂದ ಸ್ವಲ್ಪ ಇದಾಗುತ್ತಲ್ಲ ಸರ್.
ಪಕ್ಷದ ಪಕ್ಷದ ಶಿಸ್ತು ಮೀರಿದಂಗ ಆಗಲ್ವಾ?
ಯಾ ಈಗ ಯಾಕೆ ಸುಮ್ಮನೆ ನೀವು ಸುಮ್ಮನೆ ಇದ್ದವ್ರಿಗೆಲ್ಲ ನೀವೇ ಜಾಸ್ತಿ ಇದು ಮಾಡೋದು.
ಅಲ್ಲ ಸರ್, ನೀವು ಅವ್ರು ಹೇಳಿದ್ಮೇಲೆ
ಸರ್, ಅಲ್ಲ ಸರ್,
ಈ ಮಾಧ್ಯಮಗಳಿದ್ದೀರಲ್ಲ, ನಿಮ್ಮಿಂದನೇ ಸುಮ್ಮನೆ ಪ್ರಾಬ್ಲಮ್ ಜಾಸ್ತಿ ಕ್ರಿಯೇಟ್ ಮಾಡ.
ನಾವು ಕೇಳ್ತಾ ಇದೀವಿ. ಅಲ್ಲ ಸರ್, ramalung reddy ಸರ್, ಅವ್ರು ಹೇಳಿದ್ಮೇಲೆ ನಾವು ಕೇಳ್ತಾ ಇದೀವಿ. ಈಗ ಪ್ರತಿ ಸಾರಿ ಹೇಳ್ತಾರ ಅವರು, ಅವ್ರಿಗೇನು ಕಾನೂನು ಇಲ್ವಾ ಆ
ಹಾಂ,
ಸರ್ ಈಗ.
ಪಕ್ಷದಲ್ಲಿ? ಏನು ಸಿ ಎಂ ಅವ್ರ ಮಗ ಅಂತೇಳಿ ಏನಾದ್ರು ರಿಲ್ಯಾಕ್ಸೇಷನ್ ಇದೆಯಾ?
ಅದನ್ನು ಅವ್ರು ಅರ್ಥ ಮಾಡ್ಕೋಬೇಕಪ್ಪ.